ನಮಸ್ಕಾರ ಎಲ್ಲರಿಗೂ, ಕರ್ನಾಟಕದ ಹೆಮ್ಮೆಯ ಬೆಳಗಾವಿ ಮಂದಿಗೆ ನಮಸ್ಕಾರ ಹೇಳ್ಕೊತಾರೆ. ಇವತ್ತು ಬೆಳಗಾವಿಯ ಸ್ಪೆಷಲ್ ಆಗಿರುವಂತಹ aalepak ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. alepak ಮತ್ತು aalepak ಅನ್ನೋದ್ರೊಳಗೆ ನಾವು ಒಂದು ಭಾಳ ದೊಡ್ಡ ಡಿಫ್ರೆನ್ಸ್ ಐತಿ. ಅದನ್ನು ಏನಂತೇಳಿ ನೀವು ಕಮೆಂಟ್ ಸೆಕ್ಷನ್ನಾಗಿ ಹೇಳ್ತೀರಿ, ಅದನ್ನು ನೋಡಿ ನಾವು. ಆದ್ರೆ ಇವತ್ತು ನಾ ಭಾಳ ವಿಶೇಷವಾಗಿರುವಂತಹ ಒಂದು ರೆಸಿಪಿ ರೀ. ಗ್ಯಾಸ್ ಹಚ್ಚೋದು ಬ್ಯಾಡ್ರಿ, ಅಡುಗೆ ಮನೆ ಬೇಡ, ಏನು ಬೇಡ್ರಿ, ಪಟ್ ಪಟ್ ಅಂತೇಳಿ ಮಣ್ಣು ಹೆಂಗಂತೇಳಿ ನಾವು ತೋರಿಸ್ತೀವಿ. ಅದಕ್ಕೆ ನಮ್ಮ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂದ್ರೆ ಮಾಡಿಬಿಡ್ರಿ. ನೋಡಿ ಏನು ಮಾಡ್ರಿ ಅಂತಂದ್ರೆ, ನೀವು ಮೊದಲಿಗೆ ಒಂದು 2 ಕಪ್ಪಷ್ಟ ಇಂಥವ್ರಿ ಅವಲಕ್ಕಿ ಅಥವಾ ಪೋಹಾನ ನೀವು ತೊಗೊಳ್ಬೇಕ್ರಿ. ಪೇಪರ್ ಅವಲಕ್ಕಿ ರೀ, ಸ್ವಲ್ಪ ತೆಳ್ಳಗಿರ್ತಾವಲ್ಲ ಅಂಥವನ್ನ ನೀವು ತೊಗೊಳ್ಬೇಕಾಕತ್ರಿ. ಮುಂದಕ್ಕೆ ಸ್ವಲ್ಪ ಚುರುಮುರಿ, ಇಷ್ಟಂತೇನಿಲ್ಲ, ಸ್ವಲ್ಪ ಕಡಿಮೆ ತಗೊರಿ ನಡಿತೈತಿ. ಅದಾದ ನಂತರ 1 ಕಪ್ಪಷ್ಟು ನಾವಿಲ್ಲಿ ಹುರ್ಗಡ್ಲೆನ ತೊಗೊಂಡಿದ್ವಿ, ನೀವು ಪುಟಾಣಿ ತೊಗೊಂಡ್ರು ನಡಿತೈತ್ರಿ. ಮುಂದಕ್ಕೆ ಶುಂಠಿ, ನಿಂಬೆಹಣ್ಣು, ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಅಂತ ನಿಮಗೆ ಗೊತ್ತಿರ್ತೈತಿ, ಅದನ್ನ ತೊಗೊಳ್ಬೇಕ್ರಿ. ಮೊದಲಿಗೆ ಏನು ಮಾಡ್ರಿ, ಒಂದು ಮಿಕ್ಸರ್ ಜಾರ್ದಾಗ ಹುರ್ಗಡ್ಲೆಯನ್ನು ಹಾಕಿ ಗರ್ರ ಅಂಥೇಳಿ ಪುಡಿ ಮಾಡಿಸ್ಕೊಂಡು ನೀವು ಬರ್ಬೇಕ್ರಿ. ಅಂದ್ರೆ ಮಿಕ್ಸರ್ ಕೈಲೇ ಗರ್ರ ಅನ್ಸ್ಕೊಂಡು ಬರ್ರಿ ಅಷ್ಟೇ ರೀ. ಅದಾದ ನಂತರ ಪುಡಿ ಆಗಿರ್ತೈತಿ, ಅದನ್ನು ಒಂದು ಮಿಕ್ಸಿಂಗ್ ಬೌಲ್ದಾಗೋ ಅಥವಾ ಅಂದ್ರೆ ಯಾವ್ದಾರ ಪ್ಲೇಟ್ನಾಗೋ ನೀವು ತೆಗೆದು ಇಟ್ಕೋರಿ. ಇನ್ನು ಮತ್ತು ಅದ ಮಿಕ್ಸರ್ ಜಾರ್ದಾಗ ಸ್ವಲ್ಪ ಜೀರಿಗೆ, ಅದಾದ ನಂತರ ಒಂದು ಸ್ವಲ್ಪ ಶುಂಠಿ, ಹಂಗೆ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟ ಅಂಥೇಳಿ ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಮುಂದಕ್ಕೆ ಅವನ್ನ ಹಿಂಗೆ ಮುರಿದು ಹಾಕ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ರಿ. ಅದಾದ ನಂತರ ಒಂದಿಟ್ಟು ಕರಿಬೇವನ್ನು ಹಾಕ್ರಿ. ಮುಂದಕ್ಕೆ ಏನು ಮಾಡಿರಿ ಅಂತಂದ್ರೆ ಇದಕ್ಕೊಂದಿಟ್ಟು ಅರಿಶಿನ ಪುಡಿಯನ್ನು ನೀವು ಸೇರಿಸ್ಬೇಕಾಕತ್ರಿ. ಅದಾದ ನಂತರ ಇಲ್ಲಿ ಉಪ್ಪು ಇಲ್ಲಿ ನೀವು ಇದನ್ನು ಹಾಕ್ಬೋದ್ರಿ, ಇಲ್ಲ ಅಂತಂದ್ರೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ರು ನಡಿತೈತ್ರಿ. ಅದ್ರ ಜೊತೆ ಒಂದಿಟ್ಟು ಇಂಗು ಮತ್ತು ಒಂದು ಈಟ ತೆಂಗಿನಕಾಯಿ ಆಪ್ಷನಲ್ ರೀ, ಇಲ್ಲಿ ಹಾಕಬೇಕಂತೇನಿಲ್ಲ, ಒಂದು ಈಟ್ ಹಾಕಾಕತ್ತೀವಿ ಅಷ್ಟೇ ರೀ. ಮುಂದಕ್ಕೆ ಒಂದು ಅರ್ಧ ನಿಂಬೆಹಣ್ಣಿನ ರಸ ಬೀಜ ತೆಗೆದ ಒಂದು ಅರ್ಧ ನಿಂಬೆಹಣ್ಣಿನ ರಸನ ಹಾಕ್ರಿ. ಹಾಕಿದಾದ್ಮೇಲೆ ಇದನ್ನು ಗರ್ರ ಅನ್ಸಕ್ಕೆ ನೀವು ತೊಗೊಂಡೋಗ್ರಿ. ಭಾಳ ಸಿಂಪಲ್ ಆಗಿರುವಂಥ ರೆಸಿಪಿ ರೀ. ಎಲ್ಲಿ ನಿಮಗೆ ಎಣ್ಣೆ ಬೇಕು ಅದು ಬೇಕು ಅಂತ ಏನೂ ಇಲ್ಲ, ಭಾಳ ಜಲ್ದಿ ಮಾಡ್ಕೊಳ್ಬೋದು, ಪಟ್ನ ಆಗಿಬಿಡ್ತೈತಿ, ಈಸಿ ಆಗಿರ್ತೈತಿ, ಟೇಸ್ಟಿ ಆಗಿರ್ತೈತಿ ರೀ. ರುಬ್ಬುವಾಗ ಒಂದು ಸ್ವಲ್ಪ ನೀರು ಹಾಕಿ ಗರ್ರ ಅಂಥೇಳಿ ಅಣಸ್ರಿ ಸಾಕ್ರಿ, ಭಾಳಲ್ಲ ಸ್ವಲ್ಪ ಹಾಕ್ರಿ. ಈಗ ನೀವು ನೋಡ್ಬೋದು ಎಲ್ಲ ಖಾರನ ಬರೋಬ್ಬರಿಯಾಗಿ ನಾವು ರುಬ್ಕೊಂಡು ಬಂದಿದ್ದೇವೆ. ಇದನ್ನೇನು ಮಾಡೋದ್ರಿ, ಆಗಲೇ ಏನು ನಾವು ಹಿಟ್ಟು ಮಾಡ್ಕೊಂಡಿದ್ದೀವ್ರಲ್ಲ, ಆ ಪುಟಾಣಿ ಹಿಟ್ಟು ರೀ ಅಥವಾ ಹುರ್ಗಡ್ಲೆ ಹಿಟ್ಟು, ಅದನ್ನು ಇದ್ರ ಜೊತೆ ಹಾಕಿ ಬರೋಬ್ಬರಿಯಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡಿಬಿಡ್ಬೇಕ್ರಿ. ಚಲೋತ್ನಂಗೆ ನೀವು ಅದನ್ನು ಹಿಂಗೆ ಕೂಡಿಸಿಬಿಡ್ರಿ, ಏಕದಮ್ ಪದ್ಧ ಸರಿಯಾಗಿ ಅದು ಆಗ್ತತಿ. ಆಮೇಲೆ ಅಲಿಪಾಕಿಗೆ ರುಚಿ ಕೊಡುವಂಥದ್ದು ಏನು ರೀ ಇಂಗ್ರೀಡಿಯೆಂಟ್ ಅಂದ್ರೆ ಅದು ಇದ ರೀ. ಹಿಂಗೆ ನೀವು ಸಣ್ಣ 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 ಉಂಡೆ ಅಥವಾ ಬಾಲ್ಗಳನ್ನು ಮಾಡಬೇಕಾಕೈತ್ರಿ. ಇವು ಒಂದೊಂದು ಒಂದೊಂದು ಶಾಟ್ ಆ ಒಂದು ಅಲಿಪಾಕ್ದಾಗ ಹೋದಂಗೆ ಅದರ ರುಚಿ ಡಬಲ್ ಹಾಕೋತ ಹೋಗ್ತೈತ್ರಿ. ಅದಕ್ಕೆ ಲಕ್ಷ ಕೊಟ್ಟು ಇವ್ರನ್ನ ಚಲೋ ತಂಗಿ ನೀವು ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ನಿಮಗೆ ಯಾವಾಗ ಬೇಕೋ ಅವನ್ನ ಆರಾಮ್ ಸರಿಯಾಗಿ ಬಳಸ್ಕೊಂಡು ಅಲಿಪಾಕ ಮಾಡ್ಬೋದು ರೀ. ತೀತ್ರಲ್ಲ ಈಗ ನೋಡ್ಬೋದು ರೀ. ಇಷ್ಟ ನಾವು ತಯಾರು ಮಾಡಿ ಇಟ್ಕೊಂಡಿದ್ದೀವಿ. ಎಲ್ಲ ನಮ್ಮ ಕಡೆ ಮಸಾಲೆ ರೆಡಿ ಐತಿ. ಇನ್ನು ಹೆಂಗೆ ಮಾಡೋದು ಅಂಥೇಳಿ ನೋಡೋದಾದ್ರೆ ಅವಲಕ್ಕಿ ಏನು ತೊಗೊಂಡಿದ್ದೀವಲ್ಲ ಅದನ್ನು ಅದ ಮಿಕ್ಸಿಂಗ್ ಬೌಲ್ದಾಗ ನಾವು ತೊಗೊಂಡು ಎಟ್ಟು ಮಾಡ್ಕೊಳತ್ತಿರ್ತೀರೋ ಅಷ್ಟೆಲ್ಲ ತೊಗೋರಿ. ಅದಕ್ಕೆ ನಾವು ಹುರಿದಿರುವಂತಹ ಶೇಂಗಾ ಹಣ್ಣ ಹಾಕ್ಬೇಕ್ರಿ. ಅದಾದ ನಂತರ ಸ್ವಲ್ಪ ತೆಂಗಿನಕಾಯಿ ತುರಿ, ಒಣ ಕೊಬ್ಬರಿ ಇದ್ರೂ ನಡಿತೈತಿ, ತೆಂಗಿನಕಾಯಿ ಇದ್ರೂ ನಡಿತೈತಿ ರೀ. ತುರಿಯನ್ನು ಹಾಕಿರಿ. ಸ್ವಲ್ಪ ಚುರುಮುರಿಯನ್ನು ಅದ್ರ ಜೊತೆ ನೀವು ಸೇರಿಸ್ರಿ. ಅದಾದ ನಂತರ ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ, ನೀವು ಅಲ್ಲಿ ಅಂತಂದ್ರೆ ಈರುಳ್ಳಿ ಸ್ಕಿಪ್ ಮಾಡಿದ್ರು ನಡಿತೈತಿ ರೀ. ಮುಂದಕ್ಕೆ ಇದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಆಗಲೇ ಏನು ನಾವೆಲ್ಲ ಮಸಾಲೆ ಉಂಡೆ ಮಾಡಿಟ್ಟಿದ್ವಿ ನೋಡ್ರಿ, ಅದನ್ನು ಈ ರೀತಿ ಅದ್ರಾಗ ಮುರಿದು ಹಾಕಬೇಕಾಕೈತ್ರಿ. ಆಮೇಲೆ ಎಟ್ಟು ಬೇಕೋ ನೋಡ್ಕೊಂಡು ಹಾಕಿರಿ. ಅಂದ್ರೆ ಎಷ್ಟು ಮಂದಿಗೆ ಮಾಡತ್ತಿರ್ತಿರಲ್ಲ ಅದಕ್ಕೆ ತಕ್ಕನಾಗಿ ನೀವು ಸೇರಿಸ್ಬೇಕು, ಎಲ್ಲನೂ ಸೇರಿಸ್ಬೇಕಂತ ಅಲ್ರಿ. ಮತ್ತು ಆಮೇಲೆ ಒಂದು ಅರ್ಧ ನಿಂಬೆಹಣ್ಣಿನ ರಸನ ಹಿಂಡ್ರಿ. ಹಿಂಡಿ ಬರೋಬ್ಬರಿಯಾಗಿ ನೀವು ಅದನ್ನು ಮಿಕ್ಸ್ ಕೊಡ್ರಿ. ನಿಮಗೆ ಇನ್ನೊಂದು ಹೇಳ್ಬೇಕ್ರಿ ಅಂತಂದ್ರೆ ಇದ್ರಾಗ ಶೇಂಗಾ ಅಲಿಪಾಕನ್ನು ಮಾಡ್ತೇವ್ರಿ. ಅದನ್ನು ನಾವು ಈಗಾಗಲೇ ನಿಮಗೆ ತೋರಿಸಿದ್ದೀವಿ. ನಿಮ್ಗೆ ಬೇಕು ಅಂತಂದ್ರೆ ಶೇಂಗಾ ಅಲಿಪಾಕ್ ಹೆಂಗೆ ಮಾಡೋದು ಅಂತೇಳಿ ಲಿಂಕ ಕಮೆಂಟ್ದಾಗ ಕೇಳ್ರಿ, ನಾನು ನಿಮಗೆ ಕಳಿಸ್ತೀನಿ ರೀ. ಆಮೇಲೆ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡೋದ್ರಿ. ಏಕದಮ್ ಚಂದ ಕಾಣ್ತತಿ, ಏಕದಮ್ ಸಿಂಪಲ್ ಐತಿ. ಗ್ಯಾಸ್ ಇಲ್ಲ, ಅಡುಗೆ ಮನೆ ಇಲ್ಲ, ಏನೇನೂ ಇಲ್ಲ, ಆರಾಮಾಗಿ ಬರಬ್ಬರಿಯಾಗಿ ನೀವು ಮಾಡ್ಬೋದು ರೀ. ಆಮೇಲೆ ಮತ್ತು ಲಾಸ್ಟಿಗೆ ಏನೇನು ಹಾಕಿರ್ತಿರಲ್ಲ ಅವನ್ನ ಒಮ್ಮೆ ಹಿಂಗೆ ಗಾರ್ನಿಷ್ ಮಾಡಿರಿ, ಭಾಳ ಚಲೋತ್ತಂಗೆ ಆಗ್ತತಿ. ಶೇಂಗಾ ಆಮೇಲೆ ಕೊಬ್ಬರಿ ಕೊತ್ತಂಬರಿ ಉಳ್ಳಾಗಡ್ಡಿ ಎಲ್ಲ ಹಾಕಿದ ಮ್ಯಾಲ್ತ ಇನ್ನೊಂದು ಬೇಕಂದ್ರೆ ಈ ರೀತಿ ಮಸಾಲ ಶಾರ್ಟ್ ಒಂದು ಕೊಟ್ಟು ಬಿಡ್ರಿ. ಬಾಜು ಒಂದು ಎಕ್ಸ್ಟ್ರಾನು ಇಟ್ಕೊಂಡು ಬಿಡ್ರಿ, ಭಾಳ ಚಲೋ ಆಗ್ತತಿ. ಮ್ಯಾಲ ಹುರಿದ ಮೆಣ್ಸಿಕಾಯಿ ಅಥವಾ ಕರಿದ ಮೆಣ್ಸಿಕಾಯಿ ನೀವು ಬೇಕಂದ್ರೆ ತೊಗೊಳ್ಬೇಕ್ರಿ. ಆಮೇಲೆ ಇದಕ್ಕೊಂದು ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ಅದ್ರಿ ಏನ್ರಿ ಈ ಒಂದು ಕಬ್ಬಿನ ಹಾಲು ಅದ್ರ ಜೊತೆ ಕಂಪಲ್ಸರಿಯಾಗಿ ಟ್ರೈ ಮಾಡಿ. ನಿಮಗೆ ಬೆಳಗಾವಿ ಕಡೆ ಎಲ್ಲರೂ ಮಾಡ್ತಾರೆ, ಆಮೇಲೆ ಎಲ್ಲ ಕಡೆನೂ ಸಿಗ್ತೈತ್ರಿ, ಭಾಳ ಚಲೋ ಇರ್ತೈತಿ. ಒಮ್ಮೆ ನೀವು ಮನೆಯೊಳಗೆ ಈ ರೀತಿ ಟ್ರೈ ಮಾಡಿರಿ ಅಂತ ಹೇಳ್ತಾ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಅದು ಮಾಡಿರಿ ಅಂತ ಹೇಳ್ತಾ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.